ಕಾರ್ತಿಕ ಮಾಸದ ಹಿನ್ನೆಲೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಮಕ್ತುಂಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ದೇವರ 18ನೇ ವರ್ಷದ ಕಾರ್ತಿಕೋತ್ಸವ ಸಮಾರಂಭವು ಅತ್ಯಂತ ಸಂಭ್ರಮ ಸಡಗರದಿಂದ ನೆರವೇರಿತು. ಕಾರ್ತಿಕೋತ್ಸವದ ಹಿನ್ನೆಲೆ ಬೆಳಿಗ್ಗೆ 6 ಗಂಟೆಗೆ ಶ್ರೀ ಮಾರುತೇಶ್ವರನಿಗೆ ವಿಶೇಷ ಕುಂಕುಮ ಪೂಜೆ ನೆರವೇರಿತು. ನಂತರ ಶ್ರೀ ಮಾರುತೇಶ್ವರ ಉತ್ಸವ ಮೂರ್ತಿಯು 8 ಗಂಟೆಗೆ ಹೊಳೆಗೆ ಹೋಗಿ ಮತ್ತು ಅಲ್ಲಿ ಕುಂಭ ಕಳಶಗಳಿಂದ ಪೂಜೆಗೊಂಡು ಮರಳಿ ಶ್ರೀ ಮಾರುತೇಶ್ವರ ಡ್ರಮ್ ಸೆಟ್ ಮೇಳ ಭಜನೆ ಕುಂಭ ಕಳಶಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಮಾರುತಿ ದೇವಸ್ಥಾನಕ್ಕೆ ತಲುಪಿತು. ನಂತರ ಸಾಯಂಕಾಲ 6:30ಕ್ಕೆ ಪಲ್ಲಕ್ಕಿ ಸೇವೆ ಜರುಗಿತು. ಆ ನಂತರದಲ್ಲಿ ಶ್ರೀ ನಾಡೋಜ ಜಗದ್ಗುರು ಅನ್ನದಾನೀಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಕಾರ್ತಿಕೋತ್ಸವ ಜರುಗಿತು. ಅದೇ ರೀತಿ ರಾತ್ರಿ 9:30ಕ್ಕೆ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಹಾಸ್ವಾಮಿಗಳಿಂದ ಪ್ರವಚನ ಕೂಡ ಜರುಗಿತು. ಇದೇ ವೇಳೆ ಶ್ರೀಗಳ ಅಮೃತ ಹಸ್ತದಿಂದ ಮಹಾಪ್ರಸಾದ ಸೇವೆ ಕೂಡ ನೆರವೇರಿಸಲಾಯಿತು.
ಜಗದ್ಗುರುಗಳ ಹೃದಯದಲ್ಲಿ ಮುಕ್ತಂಪುರ ಏನಿದೆ ಅದು ಬಹಳ ವಿಶೇಷ ಅಂತ. ಅಜ್ಜೋರು ಬಹಳ ಪ್ರೀತಿಯಿಂದ ಅಂತಃಕರಣದಿಂದ ಕೊಂಡಾಡುವಂಥ ಯಾವುದಾದ್ರೂ ಗ್ರಾಮ ಇದ್ದರೆ ಅದು ಮುಕ್ತಂಪುರ. ಇವತ್ತ ನಿನ್ನೆಯಿಂದಲ್ಲ, ಬಹುತೇಕ ನಾನು PUC ಓದುವಂಥ ಸಂದರ್ಭದಲ್ಲಿ ಮುಂಡರಗಿಯಲ್ಲೇ ಇದ್ದಾಗ ಅಜ್ಜೋರ ಜೊತೆ ನಿಮ್ಮ ಊರಿಗೆ ಭಿಕ್ಷಕ್ಕೆ ಕೂಡ ಬರ್ತಿದ್ದೆ ಅವಾಗ.
ಇನ್ನು ಸಂಭ್ರಮದ ಕಾರ್ತಿಕೋತ್ಸವದ ಹಿನ್ನೆಲೆ ಶ್ರೀ ಮಾರುತೇಶ್ವರ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ ನೇತೃತ್ವದಲ್ಲಿ ಜೆಪಿ ಲ್ಯಾಂಪ್ ಚಾನೆಲ್ ಇವರಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದ ಸದ್ಭಕ್ತರನ್ನು ರಂಜಿಸಿದವು. Uduchappa Tigiri, 9 Live News, Gadag.